ನಮಸ್ಕಾರ ಸ್ನೇಹಿತರೆ, ಇದು Unique Stories YouTube channel. ಇಲ್ಲಿ ನಿಮಗೆ ಸಿಗುತ್ತವೆ ಇತಿಹಾಸ ಮರೆತ ಪುಟಗಳು, ವೀರರ ಅಜ್ಞಾತ ಕಥೆಗಳು, ಭಕ್ತಿ, ಸಂಸ್ಕೃತಿ ಮತ್ತು ನಮ್ಮ ನೆಲದ ನಿಜವಾದ ಕಥಾನಕಗಳು. ಪುಸ್ತಕಗಳಲ್ಲಿ ಸಿಗದ ಕಥೆಗಳು, ಮಾತಿನಲ್ಲಿ ಉಳಿಯದ ಸತ್ಯಗಳು ಎಲ್ಲವೂ ಈ ನಮ್ಮ ಯುನಿಕ್ ಸ್ಟೋರೀಸ್ನಲ್ಲಿ. ನಿಮಗೆ ಕಥೆಗಳು ಇಷ್ಟವಾಗಿದ್ದರೆ, ನಿಜವಾದ ಇತಿಹಾಸ ತಿಳಿಯಬೇಕೆಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಭಾರತದ ಸ್ವತಂತ್ರ ಹೋರಾಟದಲ್ಲಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ, ಅಂಡಮಾನ್ ಜೈಲಿನ ಕಠಿಣ ಶಿಕ್ಷೆಯನ್ನು ಅನುಭವಿಸಿದ, ಒಂದೆಡೆ ಕ್ರಾಂತಿಕಾರಿ, ಇನ್ನೊಂದೆಡೆ ಚಿಂತಕ, ಮತ್ತೊಂದೆಡೆ ವಿವಾದಾತ್ಮಕ ವ್ಯಕ್ತಿತ್ವ, ಇವರೇ ವೀರ ವಿನಾಯಕ ದಾಮೋದರ್ ಸಾವರ್ಕರ್. ಇಂದಿನ ವಿಡಿಯೋದಲ್ಲಿ ಸಾವರ್ಕರ್ ಅವರ ಪೂರ್ಣ ಜೀವನ ಚರಿತ್ರೆ, ಅವರ ಕ್ರಾಂತಿಕಾರಿ ಹೋರಾಟ, ಸೆಲ್ಯುಲರ್ ಜೈಲಿನ ಕತೆ ಮತ್ತು ಅವರ ವಿಚಾರಧಾರೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವರ ಜನನ ಮತ್ತು ಬಾಲ್ಯ. ವೀರ ಸಾವರ್ಕರ್ ಜನಿಸಿದ್ದು ಹದಿನೆಂಟುನೂರ ಎಂಬತ್ಮೂರು ಮೇ ಇಪ್ಪತ್ತೆಂಟರಂದು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಬಾಗೂರ್ ಗ್ರಾಮದಲ್ಲಿ. ತಂದೆ ದಾಮೋದರ್ ಪಂತ್ ಸಾವರ್ಕರ್, ತಾಯಿ ರಾಧಾಬಾಯಿ. ಬಾಲ್ಯದಲ್ಲಿಯೇ ದೇಶಭಕ್ತಿ ಅವರ ರಕ್ತದಲ್ಲಿ ಹರಿದಿತ್ತು. ಬ್ರಿಟಿಷ್ ಆಡಳಿತದ ವಿರುದ್ಧದ ಕಥೆಗಳು, ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಹೋರಾಟದ ವೀರರ ಬಗ್ಗೆ ಕೇಳುತ್ತಲೇ ಸಾವರ್ಕರ್ ಅವರ ಮನಸ್ಸಿನಲ್ಲಿ ಕ್ರಾಂತಿಯ ಬೀಜ ಬಿತ್ತಿತ್ತು. ಕ್ರಾಂತಿಕಾರಿ ಚಟುವಟಿಕೆಗಳ ಆರಂಭ. ಯೌವನದಲ್ಲಿಯೇ ಸಾವರ್ಕರ್ ಮಿತ್ರಮೇಳ ಎಂಬ ಗುಪ್ತ ಸಂಘಟನೆಯನ್ನು ಸ್ಥಾಪಿಸಿದರು. ನಂತರ ಅದು ಅಭಿನವ ಭಾರತ ಎಂಬ ಕ್ರಾಂತಿಕಾರಿ ಸಂಘಟನೆಯಾಗಿ ಬೆಳೆಯಿತು. ಇವರ ಉದ್ದೇಶ ಸ್ಪಷ್ಟವಾಗಿತ್ತು: ಬ್ರಿಟಿಷ್ ಆಡಳಿತವನ್ನು ಶಸ್ತ್ರಸಜ್ಜಿತ ಕ್ರಾಂತಿಯ ಮೂಲಕ ಕಿತ್ತೊಗೆಯುವುದು. ವಿದೇಶಿ ಅಧ್ಯಯನ ಮತ್ತು ಕ್ರಾಂತಿ. ಸಾವರ್ಕರ್ ಉನ್ನತ ಶಿಕ್ಷಣಕ್ಕಾಗಿ ಲಂಡನ್ಗೆ ತೆರಳಿದರು. ಅಲ್ಲಿ ಅವರು ಇಂಡಿಯಾ ಹೌಸ್ನಲ್ಲಿ ವಾಸವಿದ್ದು ಭಾರತೀಯ ಕ್ರಾಂತಿಕಾರಿಗಳೊಂದಿಗೆ ಸಂಪರ್ಕ ಹೊಂದಿದ್ದರು. ಇಲ್ಲಿಯೇ ಅವರು ಬರೆದ ಮಹತ್ವದ ಗ್ರಂಥವೇ ಹದಿನೆಂಟುನೂರ ಐವತ್ತೇಳರ ಸ್ವತಂತ್ರ ಸಮರ. ಈ ಪುಸ್ತಕದಲ್ಲಿ ಹದಿನೆಂಟುನೂರ ಐವತ್ತೇಳರ ಹೋರಾಟವನ್ನು ಮೊದಲ ಭಾರತೀಯ ಸ್ವತಂತ್ರ ಸಮರವೆಂದು ವಿವರಿಸಿದರು. ಇದು ಬ್ರಿಟಿಷ್ ಸರ್ಕಾರಕ್ಕೆ ದೊಡ್ಡ ಆಘಾತವಾಗಿತ್ತು. ಬಂಧನ ಮತ್ತು ಅಂಡಮಾನ್ ಜೈಲು. ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಬ್ರಿಟಿಷ್ ಸರ್ಕಾರ ಸಾವರ್ಕರ್ ಅವರನ್ನು ಬಂಧಿಸಿತು. ಹತ್ತೊಂಬತ್ತು ನೂರ ಹತ್ತರಲ್ಲಿ ಭಾರತಕ್ಕೆ ಕರೆತರುತ್ತಿದ್ದ ವೇಳೆ ಫ್ರಾನ್ಸ್ನ ಮಾರ್ಸೆಲ್ಸ್ ಬಂದರಿನಲ್ಲಿ ಸಮುದ್ರಕ್ಕೆ ಹಾರಿ ತಪ್ಪಿಸಿಕೊಳ್ಳಲು ಯತ್ನಿಸಿದರು. ಆದರೆ ಮತ್ತೆ ಬಂಧನ ಅವರಿಗೆ ವಿಧಿಸಲಾಯಿತು. ಎರಡು ಜೀವಾವಧಿ ಶಿಕ್ಷೆ, ಸುಮಾರು ಐವತ್ತು ವರ್ಷ ಅವರನ್ನು ಕಳಿಸಲಾಯಿತು. ಅಂಡಮಾನ್ನ ಸೆಲ್ಯುಲರ್ ಜೈಲಿಗೆ ಸೆಲ್ಯುಲರ್ ಜೈಲಿನ ನರಕ ಯಾತನೆ. ಅಂಡಮಾನು ಜೈಲು ಎಂದರೆ ನಿಜವಾದ ನರಕ. ಕೈಕಾಲುಗಳಿಗೆ ಬೆಡಗು, ಎಣ್ಣೆಗಾಣದಲ್ಲಿ ಕೆಲಸ, ದಿನಗಟ್ಟಲೆ ಒಂಟಿ ಕೋಣೆ, ಅಲ್ಪಾಹಾರ, ಮಾನಸಿಕ ಮತ್ತು ಶಾರೀರಿಕ ಹಿಂಸೆ, ಎಲ್ಲ ಯಾತನೆಗಳ ನಡುವೆಯೂ ಸಾವರ್ಕರ್ ತಮ್ಮ ಧೈರ್ಯವನ್ನು ಕಳೆದುಕೊಳ್ಳಲಿಲ್ಲ. ಅವರು ಜೈಲಿನಲ್ಲೇ ಕವನಗಳನ್ನು ಬರೆದರು, ಚಿಂತನೆಯನ್ನು ನಡೆಸಿದರು, ಸಹ ಕೈದಿಗಳಿಗೆ ಧೈರ್ಯ ತುಂಬಿದರು. ಬಿಡುಗಡೆ ಮತ್ತು ನಂತರದ ಜೀವನ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಸಾವರ್ಕರ್ ಅವರ ಅವರನ್ನು ಜೈಲಿನಿಂದ ಬಿಡುಗಡೆ ಮಾಡಲಾಯಿತು. ಆದರೆ ಕಠಿಣ ಷರತ್ತುಗಳೊಂದಿಗೆ. ರಾಜಕೀಯ ಚಟುವಟಿಕೆಗಳಿಗೆ ನಿರ್ಬಂಧ, ಮಹಾರಾಷ್ಟ್ರದ ಹೊರಗೆ ಹೋಗಲು ನಿಷೇಧ. ನಂತರ ಅವರು ಹಿಂದೂ ಮಹಾಸಭೆಯ ಪ್ರಮುಖ ನಾಯಕರಾದರು. ಸಾವರ್ಕರ್ ಅವರ ವಿಚಾರಧಾರೆ. ಸಾವರ್ಕರ್ ಪ್ರತಿಪಾದಿಸಿದ ಪ್ರಮುಖ ತತ್ವವೇ ಹಿಂದುತ್ವ. ಅವರ ಪ್ರಕಾರ ಭಾರತ ಒಂದು ಸಾಂಸ್ಕೃತಿಕ ರಾಷ್ಟ್ರ ಮತ್ತು ಅದರ ಏಕತೆ ಮುಖ್ಯ. ಆದರೆ ಅವರ ಕೆಲವು ನಿಲುವುಗಳು ಇಂದಿಗೂ ವಿವಾದಕ್ಕೆ ಕಾರಣವಾಗಿವೆ. ಗಾಂಧೀಜಿ ಹತ್ಯೆ ಮತ್ತು ವಿವಾದ.
ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧೀಜಿ ಹತ್ಯೆ ಪ್ರಕರಣದಲ್ಲಿ ಸಾವರ್ಕರ್ ಮೇಲೆ ಆರೋಪ ಬಂತು. ಆದರೆ ನ್ಯಾಯಾಲಯದಲ್ಲಿ ಸಾಕ್ಷ್ಯಾಭಾವದಿಂದ ಅವರು ನಿರ್ದೋಷಿಯಾಗಿದ್ದಾರೆಂದು ಘೋಷಿಸಲಾಯಿತು. ಇವರ ಮರಣ ಹತ್ತೊಂಬತ್ತು ನೂರ ಅರವತ್ತಾರು ಫೆಬ್ರವರಿ ಇಪ್ಪತ್ತಾರರಂದು ವೀರ ಸಾವರ್ಕರ್ ಅವರು ನಿಧನರಾದರು. ಅವರು ಸ್ವಯಂ ಇಚ್ಛೆಯಿಂದ ಉಪವಾಸದ ಮೂಲಕ ದೇಹ ತ್ಯಜಿಸಿದರು. ವೀರ ಸಾವರ್ಕರ್ ಒಬ್ಬ ಮಹಾನ್ ಕ್ರಾಂತಿಕಾರಿ, ತೀವ್ರವಾದ ರಾಷ್ಟ್ರವಾದಿ ಚಿಂತಕ ಮತ್ತು ಇತಿಹಾಸದ ಅತ್ಯಂತ ವಿವಾದಾತ್ಮಕ ವ್ಯಕ್ತಿತ್ವ. ಯಾರೇ ಆಗಿರಲಿ, ಅವರನ್ನು ಸಂಪೂರ್ಣವಾಗಿ ನಿರಾಕರಿಸುವುದು ತಪ್ಪು, ಪೂರ್ಣವಾಗಿ ಪೂಜಿಸುವುದು ತಪ್ಪು. ಆದರೆ ಭಾರತ ಸ್ವತಂತ್ರ ಹೋರಾಟಕ್ಕೆ ಅವರು ನೀಡಿದ ತ್ಯಾಗವನ್ನು ಯಾವತ್ತಿಗೂ ಮರೆಯಲಾಗದು. ಸ್ವಾತಂತ್ರ್ಯ ಹೋರಾಟಗಾರರ ಇತಿಹಾಸ ಮತ್ತು ಅವರ ಜೀವನ ಚರಿತ್ರೆಯನ್ನು ನಿಮ್ಮ ಮುಂದೆ ತರಲಿದ್ದೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, Unique Stories ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.